ಕರ್ನಾಟಕ ಬಿಜೆಪಿ ಸಾಮಾಜಿಕ ಜಾಲತಾಣದಲ್ಲಿ ಮಾಜಿ ಪ್ರಧಾನಿ ಶ್ರೀಮತಿ ಇಂದಿರಾ ಗಾಂಧಿ ಅವರನ್ನ ಹಿಟ್ಲರ್ಗೆ ಹೋಲಿಕೆ ಮಾಡಿರೋದು ಅವಮಾನಕರ ಹಾಗೂ ನಿಂದನೆ ವಿಡಿಯೋ ತುಂಬಾ ಖಂಡನೀಯ. ಇದು ಅವರ ವೈಯಕ್ತಿಕವಲ್ಲದೆ ಅವರು ನಂಬಿದ ಬಲಿಷ್ಠ ಪ್ರಜಾಪ್ರಭುತ್ವದ ಮೌಲ್ಯಗಳ ಮೇಲೆ ನಡೆದಿರುವ ನೇರ ದಾಳಿಯಾಗಿರುತ್ತದೆ ಎಂದು Chikkamagaluru ಯುವ ಕಾಂಗ್ರೆಸ್ ಮುಖಂಡರು ಹಾಗೂ ಅಧ್ಯಕ್ಷರು ಪ್ರತಿಭಟನೆಯನ್ನ ನಡೆಸಿದರು.
ಸಂವಿಧಾನದಲ್ಲಿ ನ್ಯಾಯ ಇಲ್ಲದೆ ಮಾತನಾಡುತ್ತಿರುವ ಬಿಜೆಪಿ ಮುಖಂಡರುಗಳಿಗೆ ತೊಲಗಿಸಿ, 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 ತೊಲಗಿಸಿ. ಸರ್ ಕುರಿತು ಇವತ್ತು Chikkamagaluru ವಿಧಾನಸಭಾ ಕ್ಷೇತ್ರದ ಯುವ ಕಾಂಗ್ರೆಸ್ನ ಅಧ್ಯಕ್ಷರಾದ ಲಾಕೇಶ್ ರವರು ಹಾಗೂ ಪವನ್ ರವರ ನೇತೃತ್ವದಲ್ಲಿ ಇವತ್ತು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಕಾರಣ ಇಷ್ಟೇ, ಇವತ್ತು ದೇಶದಲ್ಲಿ ಅವತ್ತಿನ ಪರಿಸ್ಥಿತಿ ಯಾವ ರೀತಿಯಾಗಿತ್ತೋ ಅದರ ಅನುಗುಣವಾಗಿ ದೇಶವನ್ನು ಆಳಿ ಇವತ್ತು 20 ಅಂಶಗಳ ಕಾರ್ಯಕ್ರಮವನ್ನು ಜಾರಿಗೆ ತಂದಂಥ ಮಹಾನ್ ನಾಯಕರಲ್ಲಿ ಒಬ್ಬರಾಗಿರ್ತಕ್ಕಂಥ ಇಂದಿರಾ ಗಾಂಧಿಯವರು ಇವತ್ತು ದೇಶವನ್ನು ಆಳಿ ಪ್ರತಿಯೊಂದು ವರ್ಗವನ್ನು, ಈ ಭಾರತ ದೇಶದ ಪ್ರತಿಯೊಬ್ಬ ಸಮಾಜದ ಪ್ರತಿಯೊಬ್ಬರಿಗೂ ಒಂದು ಒಳ್ಳೆಯ ರೀತಿಯಲ್ಲಿ ಕೆಲಸವನ್ನು ಮಾಡಿ, ಇವು ಹಿಂದೆ ಏನು ಬ್ರಿಟಿಷರು ಈ ದೇಶವನ್ನು ದೋಚಿ ಹೋಗಿದ್ರು ಅದನ್ನೆಲ್ಲ ಉಳಿಸಿ ಎಲ್ಲರಿಗೂ ಸರಿಸಮಾನವಾದಂಥ ಅಧಿಕಾರವನ್ನು ಕೊಟ್ಟಂಥ ಮಹಾನ್ ನಾಯಕರು ಇಂದಿರಾ ಗಾಂಧಿಯವರು. ಆದರೆ ಕೆಲವು ಬಿಜೆಪಿಯ ನಾಯಕರುಗಳಿಗೆ ಸೋಲಿನ ಹತಾಶೆಯಿಂದ ಇವತ್ತು ಯಾವ ರೀತಿಯಾಗಿ ಹೇಳಿಕೆ ಹೇಳ್ತಾರೆ ಅಂದರೆ, ಮುಂದಿನ ದಿನಗಳಲ್ಲಿ ನಾನು ಕಳೆದೋಗ್ತೀನಿ ಅಂತಕ್ಕಂಥ ವಿಚಾರವಾಗಿ ಇವತ್ತು ಬಿಜೆಪಿಯಲ್ಲಿ ಮಾತನಾಡೋದಕ್ಕೆ ಅವಕಾಶವನ್ನು ಮಾಡ್ಕೊಂತಿದ್ದಾರೆ. ಕಾರಣ ಇಷ್ಟೇ, ಈ ದೇಶ, ಈ ಭಾರತ, ಇಂಡಿಯಾ ಯಾರೇ ಇದ್ರೂ ಕೂಡ ಇವತ್ತು ಹಿಂದೆ ಇಂದಿರಾ ಗಾಂಧಿ ಇರ್ಬೋದು, ಇವತ್ತು ನರೇಂದ್ರ ಮೋದಿ ಇರ್ಬೋದು, ಮುಂದೆ ಸಿ ಟಿ ರವಿ ಮಕ್ಕಳಾದ್ರೂ ಕೂಡ ಇಂಡಿಯಾ ದೇಶ ಇರುತ್ತೆ, ಭಾರತ ಇದ್ದೇ ಇರುತ್ತೆ. ಆದರೆ ಇಂಡಿಯಾ ಮೊದಲು ಇಂದಿರಾ ಗಾಂಧಿ ಮೊದಲು ಅಂತ ಹೇಳುವಂಥ ನೀಚ ರಾಜಕಾರಣವನ್ನು ನಿಮಗೆ ಯಾಕೆ ಸ್ವಾಮಿ ಸೋತ್ರಲ್ಲ? ಅದಕ್ಕಾಗಿ ಇವತ್ತು ಸೋಲಿನ ಭೀತಿಯಲ್ಲಿ ಇಂದಿರಾ ಗಾಂಧಿಯವರಿಗೆ ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ, ನಾಯಕರಿಗೆ ಸಂವಿಧಾನದ ಬಗ್ಗೆ ಮಾತನಾಡೋಕ್ಕೆ ನಿಮಗೆ ಯೋಗ್ಯತೆ ಇದೆಯಾ? ಬೂಟ್ ನಕ್ಬೇಕು ಅಂತಿರಲ್ಲ, ನಿಮಗೆ ಮಾನ ಮರ್ಯಾದೆ ಇದೆಯಾ? 20 ವರ್ಷ ರಾಜಕಾರಣ ಮಾಡಿ ಯಾವ ರೀತಿ ಪದವನ್ನು ಬಳಕೆ ಮಾಡಬೇಕು ಅಂತಕ್ಕಂಥ ನಾಲಾಯಕ್ ನಿಮಗಿಲ್ವಾ? ಈ ರಾಜ್ಯ ದೇಶದ ಒಬ್ಬ ನಾಯಕ ಅನ್ಸ್ಕೊಂಡಕ್ಕೋಗಿ ಲಾಸ್ಟ್ಗೆ ನೀವು ಸೋತಿ ಮಣ್ಣು ಮುಕ್ಕಿಸಿದ್ರಲ್ಲ, ಆ ಸೋಲಿನ ಹತಾಶೆಯಿಂದ ಇವತ್ತು ದೇಶದ ಎಲ್ಲ ವರ್ಗವನ್ನು ಪ್ರೀತಿ ಮಾಡುವಂಥ, ಈ ದೇಶಕ್ಕಾಗಿ ಏನು ತ್ಯಾಗ ಬಲಿದಾನ ಮಾಡಿದಂಥ ಮಹಾನ್ ನಾಯಕರಲ್ಲಿ ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ ಅವರು. ನೀವ್ಯಾರ ನಿಮ್ಮ ಮಕ್ಕಳು ಅಥವಾ ನಿಮ್ಮ ಅಪ್ಪ ನಿಮ್ಮಮ್ಮ ದೇಶಕ್ಕಾಗಿ ಏನು ಸತ್ತಿದಾರ? ಒಂದು ಚೂರು ಯೋಚನೆ ಮಾಡಿ ಮಾತನಾಡುವುದನ್ನು ಕಲಿಬೇಕು ನೀವು. ನೀವೇನಾದರೂ ಮುಂದಿನ ದಿನಗಳಲ್ಲಿ ರಾಜೀವ್ ಗಾಂಧಿ ಇರ್ಬೋದು, ಇಂದಿರಾ ಗಾಂಧಿ ಇರ್ಬೋದು, ಕಾಂಗ್ರೆಸ್ ಪಕ್ಷದ ಬಗ್ಗೆ ಮಾತನಾಡಿದರೆ ನಿಮಗೆ ಇನ್ನು ಕೆಲವೇ ಕೆಲವು ದಿವಸದಲ್ಲಿ ಮನೆ ಕೂರುವಂಥ ಕೆಲಸವನ್ನು ಕಾಂಗ್ರೆಸ್ ಪಕ್ಷ ಮಾಡುತ್ತೆ ಅಂತಕ್ಕಂಥ ವಿಚಾರವನ್ನು ತಿಳಿಸೋಕೆ ಇಷ್ಟಪಡ್ತೇನೆ. ಇವತ್ತು ತಿಳ್ಕೊಬೇಕು, 20 ಅಂಶಗಳ ಕಾರ್ಯಕ್ರಮ ಕೊಟ್ಟಿದ್ದರಿಂದ ಎಷ್ಟು ಅನುಕೂಲ ಆಯಿತು. ಇವತ್ತು ಬಿಜೆಪಿಯ ಮುಖಂಡರು ಭೂಮಿ ಉಳುವವನೇ ಒಡೆಯ ಅಂತಕ್ಕಂಥ ವಿಚಾರದಲ್ಲಿ ಎಷ್ಟೋ ಜನ ನೀವು ಭೂಮಿಯನ್ನು ಹೊಡಿತಾ ಇದ್ದೀರಿ. ಅದು ಯಾರ ಹಂಗು? ಇಂದಿರಾ ಗಾಂಧಿ ಅವರ ಕೊಟ್ಟ ಕೊಡುಗೆ, ದೇವರಾಜ ಅರಸು ಅವರ ಕೊಟ್ಟ ಕೊಡುಗೆ. ಹಾಗಾಗಿ ಅದನ್ನೆಲ್ಲ ಬಳಕೆ ಮಾಡಿದ್ರು ಕೂಡ ಬಿಜೆಪಿಯಲ್ಲಿ ಇದ್ದೀರಿಯಲ್ಲ, ನೀವು ಹೊರಗಡೆ ಬರಬೇಕು.
ಇಂದಿರಾ ಗಾಂಧಿಯವರ ಬಗ್ಗೆ ಮಾತನಾಡೋದಕ್ಕೆ ಯಾವುದೇ ನೈತಿಕತೆ ಇಲ್ಲ. ಮುಂದಿನ ಕೆಲ ದಿನಗಳಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಇರ್ಬೋದು, ಇಂದಿರಾ ಗಾಂಧಿ ಅವರು ಇರ್ಬೋದು, ಬೂಟ್ ನೆಕ್ಕುವಂಥ ಪದವನ್ನು ಬಳಸಿದರೆ ನಿಮಗೆ ಕಪ್ಪು ಬಟ್ಟೆ ಪ್ರದರ್ಶನವನ್ನು ಮಾಡೇ ಮಾಡ್ತೇವೆ ಅಂತಕ್ಕಂಥ ವಿಚಾರವನ್ನು ಹೇಳ್ತೇವೆ. ಕಾರಣ ಇಷ್ಟೇ, ಇವತ್ತು ದೇಶಕ್ಕಾಗಿ ಪ್ರತಿ ವಿಚಾರದಲ್ಲೂ ಕೂಡ ಕಾಂಗ್ರೆಸ್ ಪಕ್ಷ ಎಲ್ಲ ಸಮಾಜವನ್ನು ಅಂಬೇಡ್ಕರ್ ಕೊಟ್ಟಂಥ ಸಂವಿಧಾನದಲ್ಲಿ ಇವತ್ತು ರಾಜ್ಯಾಂಗ, ನ್ಯಾಯಾಂಗ, ಶಾಸಕಾಂಗ ಅಂತಕ್ಕಂಥ ಮೂರು ಅಂಗಗಳಲ್ಲಿ ಕೆಲಸವನ್ನು ಮಾಡ್ತಿದ್ದೇವೆ. ನೀವು ಹಿಂದೆ ಏನು ಹೇಳ್ತಿದ್ರಿ, ನಾವು ಅಧಿಕಾರಕ್ಕೆ ಬಂದರೆ ಸಂವಿಧಾನವನ್ನು ಬದಲಾವಣೆ ಮಾಡ್ತೀನಿ ಅಂತ ಹೇಳ್ತಿದ್ರಲ್ಲ, ಈಗ ಸಂವಿಧಾನದ ವಿಚಾರವನ್ನು ಎತ್ತಿದ್ದಕ್ಕೆ ಇವತ್ತು ಇಡೀ ಸಮುದಾಯ ನಿಮ್ಮನ್ನು ತಿರಸ್ಕಾರ ಮಾಡಿದ್ರಿಂದ ಇವತ್ತು ಸಂವಿಧಾನದ ಬಗ್ಗೆ ಮಾತನಾಡೋಕ್ಕೆ ನಿಮಗೆ ಯಾವುದೇ ನೈತಿಕತೆ ಇಲ್ಲ. ನಿಮಗೆ ಮಾನ ಮರ್ಯಾದೆ ಇದ್ದರೆ ಅಂಬೇಡ್ಕರ್ ಕೊಟ್ಟ ಸಂವಿಧಾನವನ್ನು ಯಥಾವತ್ತಾಗಿ ಜಾರಿಗೆ ತಂದಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷ, ಅದೇ ರೀತಿಯಾಗಿ ನೀವು ಕೂಡ ತಾಕತ್ತಿದ್ರೆ ಅದೇ ಯಥಾವತ್ತಾಗಿ ಜಾರಿಗೆ ತರುವಂಥ ಕೆಲಸವನ್ನು ನೀವು ಮಾಡಿ ಮೊದಲು ತಾಕತ್ತಿದ್ರೆ ನಿಮಗೆ ಅದನ್ನು ಬಿಟ್ಟು ಜಾತಿ ಜಾತಿಗಳ ಮಧ್ಯೆ ವಿಷಬೀಜವನ್ನು ಬಿತ್ತಿ, ಜಾತಿ ಜಾತಿಗಳ ಮಧ್ಯೆ ವಿಷಬೀಜವನ್ನು ಬಿತ್ತಿ ಅಧಿಕಾರಕ್ಕಾಗಿ ಆಸೆ ಪಡ್ತಿರಲ್ಲ, ನೀವು ಮಾತ್ರ ಅಧಿಕಾರ ಅನುಭವಿಸ್ತಾ ಇದ್ದೀರಾ. ಸಂವಿಧಾನದ ಹೆಸರು ಹೇಳೋದಕ್ಕೆ ನಿಮಗೆ ಯಾವುದೇ ನೈತಿಕ ಹಕ್ಕಿಲ್ಲ. ಹಾಗಾಗಿ ಸಂವಿಧಾನ ಮತ್ತು ದೇಶದ ಜನರನ್ನ ರಕ್ಷಣೆ ಮಾಡುವಂಥದ್ದು, ಕೆಲಸ ಮಾಡುವಂಥದ್ದು ಕಾಂಗ್ರೆಸ್ ಪಕ್ಷಕ್ಕೆ ಗೊತ್ತಿದೆ. ಕಾಂಗ್ರೆಸ್ ಪಕ್ಷದ ನಾಯಕರು ಕೂಡ ಇವತ್ತು ಎಷ್ಟೊಂದು ಅವಧಿಯಲ್ಲಿ ನಮ್ಮ ಜನಪ್ರಿಯ ನಾಯಕರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು ಇವತ್ತು ರಾಜ್ಯದಲ್ಲಿ ಹಲವಾರು ಗೃಹ ಮಂತ್ರಿಯಿಂದ ಹಿಡಿದು ಎಲ್ಲ ಹುದ್ದೆ KPCC ಅಧ್ಯಕ್ಷರಾಗಿ, ವಿರೋಧ ಪಕ್ಷದ ನಾಯಕರಾಗಿ, ಇವತ್ತು ರಾಜ್ಯಸಭಾ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆಲ್ಲ ಬೂಟ್ ನೆಕ್ಕಬೇಕು ಅಂತ ಹೇಳ್ತಿರಲ್ಲ, ನೆಕ್ಕಿಸ್ತಿ ನೋಡಿ, ಮುಂದಿನ ಚುನಾವಣೆಯಲ್ಲಿ ನಿಮಗೆ ತಕ್ಕ ಪಾಠವನ್ನು ಕಲಿಸುವಂಥ ಕೆಲಸವನ್ನ ಕಾಂಗ್ರೆಸ್ ಪಕ್ಷ ಮತ್ತು ಇಡೀ ಎಲ್ಲ ಸಮುದಾಯ ಮಾಡುತ್ತೆ ಅಂತಕ್ಕಂಥ ಹೇಳ್ತಾ, ಇನ್ನಾದರೂ ಎಚ್ಚರಿಕೆಯಿಂದ ನೀವು ಮಾತನಾಡುವುದನ್ನು ಕಲಿಬೇಕು. ಮುಂದಿನ ದಿನಗಳಲ್ಲಿ ನೀವು ಮನೆ ಸೇರುವಂಥ ಕೆಲಸವನ್ನು ನಾವು ಮಾಡೇ ಮಾಡ್ತೀವಿ ಅಂತ ಹೇಳ್ತಾ, ಇವತ್ತು ತುರ್ತಾಗಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥ ಲಾಕೇಶು, ಅಭಿ, ಎಲ್ಲ ಯುವ ಕಾಂಗ್ರೆಸ್ನ ಮಿತ್ರರಿಗೆ ಧನ್ಯವಾದ ಹೇಳ್ತಾ.
ರಾಜ್ಯಾದ್ಯಂತ ಬಿಜೆಪಿ ಮತ್ತು ಬಿಜೆಪಿ ಯುವ ಮೋರ್ಚಾ ಎಲ್ಲ ಕಡೆ ಸೋಷಿಯಲ್ ಮೀಡಿಯಾದಲ್ಲಿ ದಾಳಿ ಮಾಡ್ತಾ ಇದೆ. ಚಿಕ್ಕಮಗಳೂರು ಯುವ ಕಾಂಗ್ರೆಸ್ಸು ಮತ್ತು ಚಿಕ್ಕಮಗಳೂರು ಮದರ್ ಕಾಂಗ್ರೆಸ್ ಪೂರ್ತಿಯಾಗಿ ಖಂಡಿಸ್ತಾ ಇದ್ದೀವಿ. ನಿಮ್ಮ ಬಿಜೆಪಿ ವಿರೋಧಿ ನಡೆಗಳಿಗೆ ನಮ್ಮ ಯುವ ಕಾಂಗ್ರೆಸ್ ಸದೃಢವಾಗಿ ಬಲಿಷ್ಠವಾಗಿದೆ ಅಂತ ನಾನು ಹೇಳ್ತಾ ಇದ್ದೀನಿ. ಈ ಇಂದಿರಾ ಗಾಂಧಿ 1975ರಿಂದ 75 ಅವ್ರದ್ದು ತುರ್ತು ಪರಿಸ್ಥಿತಿಯಲ್ಲಿದ್ದಾಗ ಉಳುವನಿಗೆ ಭೂಮಿ ಒಡೆಯ ಮತ್ತು 20 ಅಂಶಗಳ ಕಾರ್ಯಕ್ರಮ ಕೊಟ್ಟು ಎಷ್ಟೋ ಬಡವರಿಗೆ ಶಕ್ತಿಯಾಗಿ ನಿಂತಿದ್ರು. ಅನ್ನ ಮತ್ತು ಗೋಧಿ ಕೊಟ್ಟು ಅವರಿಗೆ ಅನ್ನದಾತರಾಗಿ ನಿಂತಿದ್ರು. ಮತ್ತು ಚಿಕ್ಕಮಗಳೂರಲ್ಲಿ 78ರಲ್ಲಿ ಉಪಚುನಾವಣೆಯಲ್ಲಿ ಗೆದ್ದಾಗ ಚಿಕ್ಕಮಗಳೂರಿಂದ ಆಯ್ಕೆ ಮಾಡಿ ಪ್ರಧಾನಮಂತ್ರಿ ಸ್ಥಾನಕ್ಕೆ ಹೋದವರು ಇಂದಿರಮ್ಮ. ಇಂದಿರಮ್ಮನ ಬಗ್ಗೆ ಮಾತಾಡೋಕ್ಕೆ ಯಾವುದೇ ನೈತಿಕತೆ ಇಲ್ಲ ಅಂತ ಬಿಜೆಪಿಯವರಿಗೆ ನಾನು ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಬಿಜೆಪಿಯವರು ಇಂದಿರಾ ಗಾಂಧಿ ಮತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ನಾಯಕರ ಬಗ್ಗೆ ಮಾತಾಡ್ಬೇಕಾದ್ರೆ ಮಾತಾಡೋಕ್ಕಿಂತ ಮುಂಚೆ ಯೋಚನೆ ಮಾಡಿ ಮಾತಾಡಬೇಕಾಗುತ್ತೆ. ಯುವ ಕಾಂಗ್ರೆಸ್ ನಿಮ್ಮ ಮನೆ ಮುತ್ತಿಗೆ ಹಾಕಬೇಕಾಗುತ್ತೆ ಮತ್ತು ನಾಳೆ ಕಪ್ಪು ಬಟ್ಟೆ ಪ್ರದರ್ಶನ ಮಾಡಬೇಕಾಗುತ್ತೆ. ನೀವು ರಸ್ತೆಯಲ್ಲಿ ನೀವು ಎಲ್ಲೆಲ್ಲಿ ಓಡಾಡ್ತೀರ ಅಲ್ಲೆಲ್ಲಿ ಪ್ರತಿ ಜಿಲ್ಲೆಗಳಲ್ಲೂ ಪ್ರತಿ ತಾಲೂಕಲ್ಲೂ ಯುವ ಕಾಂಗ್ರೆಸ್ ಇದೆ. ಯುವ ಕಾಂಗ್ರೆಸ್ ನಿಮ್ಮ ಮೇಲೆ ಕಪ್ಪು ಪ್ರದರ್ಶನ ಮಾಡಲೇಬೇಕಾಗುತ್ತೆ ಅಂತ ನಾನು ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.
ಓಕೆ.
ಕಾಂಗ್ರೆಸ್ನ ಯುವ ಕಾಂಗ್ರೆಸ್ನ ಆತ್ಮೀಯ ಬಂಧುಗಳ, ಯುವ ಮಿತ್ರರೇ, ಈ ದೇಶಕ್ಕೆ ಮುಂದಿನ ಭವಿಷ್ಯವನ್ನು ರೂಪಿಸ್ತಕ್ಕಂಥ ಯುವ ಕಾಂಗ್ರೆಸ್ನ ನನ್ನ ಆತ್ಮೀಯ ಮಿತ್ರರುಗಳೇ, ಇವತ್ತು ಏನು ದೇಶದಲ್ಲಿ BJP ಮುಖಂಡರು ಇವತ್ತು ಈ ದೇಶವನ್ನು ಆಳಿದಂಥ ಪ್ರಧಾನಮಂತ್ರಿಯವರಾದಂಥ ಶ್ರೀಮತಿ ದಿವಂಗತ ಇಂದಿರಾ ಗಾಂಧಿ ಅವರಿಗೆ ಒಂದು ಬೂಟ್ ನೆಕ್ಕುವಂಥ ಕೆಲಸ ಮತ್ತು ಸರ್ವಾಧಿಕಾರ ಮತ್ತು ಹಿಟ್ಲರ್ ಅಂತ ಕರೆದಾರೆ. ಅವ್ರನ್ನ ಹೇಳಿಕೆಯನ್ನು ಇವತ್ತು ಖಂಡಿಸಿ ಇವತ್ತು ನಮ್ಮ Chikkamagaluru ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರಾದಂಥ ನಮ್ಮ ಆತ್ಮೀಯ ಯುವಕನಾದಂಥ ಲಾಕೇಶ್ ಅವರ ಅಧ್ಯಕ್ಷತೆಯಲ್ಲಿ ಹಾಗೂ ಅಭಿ ಅವರ ಅಧ್ಯಕ್ಷತೆಯಲ್ಲಿ ಇವತ್ತು ಒಂದು ಆಜಾದ್ ಪಾರ್ಕಲ್ಲಿ ಇವತ್ತು ಪ್ರತಿಭಟನೆ ರ್ಯಾಲಿ ಮಾಡ್ತಾ ಇದ್ದೀವಿ. ಇದನ್ನು ಅವರು ಈ ವಿಚಾರವನ್ನು ಖಂಡಿಸುವ ಮುಖಾಂತರ ನಾವು ಎಲ್ಲ ಯುವ ಕಾಂಗ್ರೆಸ್ನವರು ಕೂಡ ಒಗ್ಗಟ್ಟಾಗಿ ಇದನ್ನು ಸಂದೇಶನ ಇವತ್ತು ನಾವು ಅವ್ರಿಗೆ ಕೊಡ್ತಾ ಇದ್ದೀವಿ ಮಾನ್ಯ ಬಂಧುಗಳೇ. ಹಾಗಾಗಿ ಇದು ಇತಿಹಾಸನ ಕೆದ್ಕಕ್ಕೆ ಹೋದರೆ ಇವತ್ತು BJP ಅವರಿಗೆ ಮಾನಭಂಗ ಆಗುತ್ತೆ, ಮುಖಭಂಗ ಆಗ್ತಕ್ಕಂಥ ಕೆಲಸಗಳೇ ಆಗುತ್ತೆ. ಆದ್ದರಿಂದ ಇವತ್ತು ಅವರಿಗೆ 1970 ದಶಕದಲ್ಲಿ ಈ ಭಾರತ ದೇಶವನ್ನು ಆಳಿದಂಥ ಇಂದಿರಾ ಗಾಂಧಿ ಅವರು ಬಲಿಷ್ಠವಾಗಿದ್ದಂಥ ಒಂದು ಮಹಿಳೆ, ಅವರ ಒಂದು ದಕ್ಷ ಆಡಳಿತವನ್ನು ಸಹಿಸಲಾರ್ದಂಥ BJP ಅವರು ಇವತ್ತು ಒಂದು ತುರ್ತು ಪರಿಸ್ಥಿತಿಯನ್ನು ಮುಂದಿಟ್ಕೊಂಡು ಇವತ್ತು ಅವರಿಗೆ ಅವಹೇಳನ ಮಾಡ್ತಕ್ಕಂಥ ಕೆಲಸನ ಮಾಡ್ತಾ ಇದ್ದಾರೆ. ಇಂಥ ಒಂದು ಘಟನೆಯನ್ನು ನಾವು ಯುವ ಕಾಂಗ್ರೆಸ್ನವರು, ಕಾಂಗ್ರೆಸ್ನವರು ಭಾಳ ತೀವ್ರವಾಗಿ ಖಂಡಿಸ್ತೀವಿ. ಇಂಥ ಘಟನೆಗಳು ನಡೆದರೆ ನಾವು BJP ವಿರುದ್ಧ ನಿರಂತರವಾದ ಹೋರಾಟವನ್ನು ಮಾಡ್ತೀವಿ. ಇವತ್ತು ನಮ್ಮ ಕಾಂಗ್ರೆಸ್ ಏನಿದೆ, ಇವತ್ತು ಸಂವಿಧಾನ ಏನಿದೆ, ಪ್ರಜಾಪ್ರಭುತ್ವ ಇವತ್ತು ಭಾಳ ನಿರಂತರವಾಗಿ ಸಮಾನತೆಯಿಂದ ಸರ್ವಧರ್ಮೀಯರಿಗೂ ಎಲ್ಲ ಜಾತಿ ಧರ್ಮ ವರ್ಗದವರಿಗೂ ಸಮಾನವಾದ ಅವಕಾಶವನ್ನು ಕೊಡ್ತಕ್ಕಂಥ ನಮ್ಮ ಕಾಂಗ್ರೆಸ್ ಪಕ್ಷದ ಶ್ರೀಮತಿ ಇಂದಿರಾ ಗಾಂಧಿ ಅವರ ಬಗ್ಗೆ ಮಾತಾಡಕ್ಕಂಥದ್ದು ಅವಹೇಳನ, ಖಂಡನೀಯ. ಹಾಗಾಗಿ ಇಂಥ ಹೇಳಿಕೆಗಳು ಮುಂದಿನ ದಿನಗಳಲ್ಲಿ ನೀವೇನಾದ್ರು ಮಾತಾಡಿದರೆ ನಮ್ಮ Chikkamagaluru ಜಿಲ್ಲೆಯಲ್ಲಿ ಯುವ ಕಾಂಗ್ರೆಸ್ ಬಲಿಷ್ಠವಾಗಿದೆ, ಅದರ ಮುಖಾಂತರ ನಾವು ನಿಮಗೆ ತೀವ್ರವಾದ ಒಂದು ಪ್ರತಿಭಟನೆ ಮಾಡಬೇಕಾಗತ್ತೆ. ಮುಂದಿನ ದಿನಗಳಲ್ಲಿ ನೀವು ಈ ಥರ ಹೇಳಿಕೆಯನ್ನು ಕೊಡಬಾರ್ದು ಅಂತ ನಾವು ಈ ಒಂದು ಮುಖಾಂತರ ಒತ್ತಾಯವನ್ನು ಮಾಡ್ತಾ, ಒಂದು ಕಾಂಗ್ರೆಸ್ ಪಕ್ಷ ಅಂದರೆ ನಮ್ಮ ಸಂವಿಧಾನ, ಸಂವಿಧಾನ ಅಂದರೆ ಪ್ರಜಾಪ್ರಭುತ್ವ ಬಂಧುಗಳೇ. ಹಾಗಾಗಿ ಈ ದೇಶಕ್ಕೆ ಸಂವಿಧಾನ ಕೊಟ್ಟಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೆನಪಿನ ಮುಖಾಂತರ ಈ ದೇಶದಲ್ಲಿ ಯಾವುದೇ ಸರ್ಕಾರ ಬಂದರೂ ಕೂಡ, ಈ ದೇಶದಲ್ಲಿರ್ತಕ್ಕಂಥ ಯಾವುದೇ ಪಕ್ಷಗಳು ಯಾವುದೇ ಸರ್ಕಾರ ಬಂದರೂ ಕೂಡ ಈ ದೇಶದಲ್ಲಿ ಸಂವಿಧಾನ ಕೊಟ್ಟರೆ ಬಾಬಾ ಸಾಹೇಬರು ಕೊಟ್ಟಿರತಕ್ಕಂಥ ಸಂವಿಧಾನದ ಅಡಿಯಲ್ಲೇ ಆಡಳಿತವನ್ನು ಮಾಡಬೇಕಾಗುತ್ತೆ. ಆದ್ದರಿಂದ ಅವರು ಅದನ್ನು ಬಿಟ್ಟು ಅವರ ವಿವೇಚನೆಯಲ್ಲಿ ಅವರ ಸರ್ವಾಧಿಕಾರದಿಂದ ಅವರ ಒಂದು ಮುಖಾಂತರ ಆಡಳಿತವನ್ನು ಮಾಡಿದರೆ ಜನ ಸಹಿಸಲ್ಲ. ಹಾಗಾಗಿ BJP ಅವರು ನಿಮಗೆ ಭಾಳ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಹಾಗಾಗಿ ನಮ್ಮ ಯುವ ಕಾಂಗ್ರೆಸ್ಸಿಂದ ಈ ಒಂದು ಪ್ರತಿಭಟನೆ ಮಾಡ್ತಿರೋದ್ರಿಂದ ಅವರಿಗೆ ನಾನು ಅಭಿನಂದನೆ ಮತ್ತು ಕೃತಜ್ಞತೆಯನ್ನು ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಕಾಂಗ್ರೆಸ್, ಜೈ ಭೀಮ್.
ಕೇವಲ ಒಬ್ಬ ಮಾತಾಡ್ತಾ ದೇವಸ್ಥಾನ ಮಾತಾಡ್ತಾನೆ ಅಂದ್ರೆ ಅವರಿಗೆ ನಾಚಿಕೆ ಮಾನ ಐತೇನ್ರಿ? ಅವ್ರು ಮಾಡಿದಂಥ ಒಂದು ಅನುದಾನ, ಒಂದು ರಕ್ಷಾವನ್ನು ಕೊಟ್ಟು ಇವತ್ತು ದೇಶಕ್ಕೆ ಅವ್ರಿಗೆ ಅವ್ರ ಕುಟುಂಬನೇ ಇವತ್ತು ರಕ್ತನ ಚೆಲ್ಲಿ ಇವತ್ತು ಪ್ರಾಣ ಕಳ್ಕೊಂಡಾರೆ. ಅಂಥದ್ದು ಏನಾರ ನಿಮ್ಮ ಮಂತನದಲ್ಲಿ ನಿಮ್ಮ ಕುಟುಂಬದಲ್ಲಿ ಏನಾರು ನಡೆದಿದ್ದ? ನಿಮ್ಗೆ ಹೇಳಕ್ಕೆ ನಾಚಿಕೆ ಮಾನ ಮರ್ಯಾದೆ ಇದ್ರೆ ದೇಶಕ್ಕೆ ಬಂದು ಆಳ್ರಿ. ಬರೀ ಸುಳ್ಳು ಹೇಳ್ಕೊಂಡು ಇಲ್ಲದಂಗೆ 25 ವರ್ಷ ಸುಳ್ಳು ಹೇಳ್ಕೊಂಡು ರಾಜಕೀಯ ಮಾಡಿ ಇವತ್ತು ಸುಳ್ಳು ಹೇಳಿಕೆ ಬರ್ತಾ ಇದ್ರ. ಹಾಗಾಗಿ ನಮ್ಮ ನಾಯಕರಾದಂಥ ಖರ್ಗೆ ಸಾಹೇಬರಿಗೆಲ್ಲರ ನೀವು ಹೆಚ್ಚಿಗೆ ಮಾತಾಡಿದ್ರೆ ಈ ದೇಶದಲ್ಲಿ ಧೂಳೆದ್ದು ಬಿಡುತ್ತೆ. ಹಾಗಾಗಿ ನಿಮ್ಮ ಎಚ್ಚರಿಕೆಯಿಂದ ಒಂದು ಗಮನ ಇರಲಿ. ನಮ್ಮ ನಾಯಕರು ಯಾರೇ ಕಾಂಗ್ರೆಸ್ ನಾಯಕರಾಗಲಿ, ನೀವು ಮಾತಾಡ್ಬೇಕಾದ್ರೆ ನಾಲ್ಗೆ ಮೇಲೆ ಇಡ್ತಾ ಇದ್ದವನು ಮಾತಾಡ್ಬೇಕಂತೇಳಿ ನನ್ನ ಇಲ್ಲಿ ಕರೆದೇಳ್ರಿ ಮಾತು ಕೊಟ್ಟಂತ ಎಲ್ಲರೂ ನನಗೆ ವಂದಿಸಿ ಧನ್ಯವಾದ ಹೇಳ್ತೀನಿ. ಜೈ ಜೈ.
ಮಲ್ಲೇಸ್ವಾಮಿ ಧನ್ಯವಾದ.
ವಿರುದ್ಧವಾಗಿ ಹಿಟ್ಲರ್ಗೆ ಹೋಲಿಸಿ ಇವತ್ತ ನೀವು ಬಿಜೆಪಿಯ ಸೋಷಿಯಲ್ ಮೀಡಿಯಾದಲ್ಲಿ ಬಿಟ್ಟಿದ್ದೀರಿ. ಅದರ ವಿರುದ್ಧವಾಗಿ ನಾವು ಇವತ್ತ ಪ್ರತಿಭಟನೆಯನ್ನ ಯುವ ಕಾಂಗ್ರೆಸ್ ವತಿಯಿಂದ ಹಮ್ಮಿಕೊಂಡಿದ್ದೀವಿ. ಇವತ್ತು ನಾನು ಕೇಳಲಿಕ್ಕೆ ಬಯಸ್ತೀನಿ ಮೋದಿಯವ್ರನ್ನ, ಮೋದಿಯವರೇ, ಇವತ್ತು ಸಿ.ಟಿ. ರವಿ ಅವರು "Indira is India, India is Indira" ಅಂತ ಹೇಳಿದ್ದಾರೆ. ನಾನು ಕೇಳಕ್ ಬಯಸ್ತೀನಿ, ನೀವು ಚುನಾವಣೆ ಸಮಯದಲ್ಲಿ ಮೋದಿಗೋಸ್ಕರ ಭಾರತ, ಭಾರತಕ್ಕೋಸ್ಕರ ಮೋದಿ ಅಂತ ಹೇಳ್ತಿರಲ್ಲ, ನಿಮಗೆ ನೈತಿಕತೆ ಇದೆಯೇನ್ರಿ ಈ ಮಾತನ್ನು ಕೇಳೋದಿಕ್ಕೆ? ನಿಮಗೆ ನಿಜವಾಗ್ಲೂ ನೈತಿಕತೆ ಇದ್ರೆ ಈ ಮಾತನ್ನ ವಾಪಸ್ ತಿಕ್ಕೊಳ್ಳಿ. ಇಂಡಿಯಾ ಇಂಡಿಯಾಗೆ ಇರುತ್ತೆ. ನೂರಾರು ಜನ ಪ್ರಧಾನಮಂತ್ರಿಗಳಾಗ್ತಾರೆ, ನೂರಾರು ಜನ ಮುಖ್ಯಮಂತ್ರಿಗಳಾಗ್ತಾರೆ, ಆದರೆ ದೇಶ ಇದ್ದೇ ಇರುತ್ತೆ. ಸಿ.ಟಿ. ರವಿಯವರೇ, ಈಗಾಗಲೇ ನೀವು ಈ ಥರ ಪದಗಳನ್ನ ಉಪಯೋಗಿಸೋದ್ರಿಂದಲೇ ವಿಧಾನಸಭೆ ಚುನಾವಣೆಯಲ್ಲಿ ನೀವು ಸೋತಿ ಸುಣ್ಣವಾಗಿ ಮಾಜಿ ಶಾಸಕರಾಗಿದ್ದೀರಿ. ಇಂಥ ಹೇಳಿಕೆಗಳನ್ನ ಕೊಡೋಕ್ಕಿಂತ ಮುಂಚೆ ನೀವು ಬದಲು ಒಂದು ರೀತಿಲಿ ನೀವು ಏನು ಮಾತಾಡ್ತೀರಾ ಅಂತ ಅರಿವಿಲ್ದಲೇ ಮಾತಾಡ್ತೀರಿ. ನಾನು ಕೇಳಲಿಕ್ಕೆ ಬಯಸ್ತೀನಿ, ಇವತ್ತ ಈ ಇಂದಿರಾ ಗಾಂಧಿಯವರು ಯಾಕೆ ತುರ್ತು ಪರಿಸ್ಥಿತಿಯನ್ನ ಹೇರಿದ್ರು ಅನ್ನೋದು ನಿಮಗೆ ಕಾರಣ ಗೊತ್ತಿದೆಯಾ? ಗೊತ್ತಿದ್ರೆ ಅದನ್ನ ಹೇಳ್ಬೋದಾಯ್ತಲ್ಲ, ಯಾಕೆ ಹೇಳಿಲ್ಲ ನೀವು? ಅದನ್ನು ಬಿಡ್ತೀರಿ, ಜನಗಳು ದಿಕ್ತಪ್ಸಂತ ಕೆಲಸವನ್ನ ಮಾಡ್ತೀರಿ ಅಷ್ಟೇ. ಇದರಿಂದ ಏನು ಉಪಯೋಗ ಆಗಲ್ಲ. ಇವತ್ತ ಇಡೀ ಸಮುದಾಯಗಳು ಜನ ಏನಿದ್ದಾರೆ, ಬುದ್ಧಿವಂತರಿದ್ದಾರೆ, ಪ್ರಜ್ಞಾವಂತರಿದ್ದಾರೆ. ನಿಮ್ಮ ಮಾತಿಗೆ, ಬಿಜೆಪಿಯ ಸುಳ್ಳು ಮೋಸಕ್ಕೆ ಯಾವುದೇ ಕಾರಣಕ್ಕೂ ಸಹ ಉಪ್ಪು ಸೊಪ್ಪು ಹಾಕಲ್ಲ ಅನ್ನೋದು.
ಇನ್ನು ಪ್ರತಿಭಟನೆಯಲ್ಲಿ ಯುವ ಕಾಂಗ್ರೆಸ್ ಅಧ್ಯಕ್ಷರು ಹಾಗೂ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ಎಲ್ಲಾ ಪದಾಧಿಕಾರಿಗಳು ಪ್ರತಿಭಟನೆಯಲ್ಲಿ ಭಾಗವಹಿಸಿದರು.
Isiri Today, voice of democracy.